ಸೆಂಟ್ರಲ್ ಜೈಲ್ನಲ್ಲಿ ದರ್ಶನ್ಗೆ ರಾಜಾತಿಥ್ಯ ಕೊಡ್ತಾ ಇದ್ದಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಟ darshan ವಿರುದ್ಧ 3 ಪ್ರತ್ಯೇಕ FIR ಅನ್ನ ದಾಖಲು ಮಾಡಲಾಗಿದೆ. ಸೆಂಟ್ರಲ್ ಜೈಲ್ನಲ್ಲಿ ದರ್ಶನ್ಗೆ ರಾಜಾತಿಥ್ಯದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ FIR ದಾಖಲಾಗಿದೆ. 3 ಪ್ರತ್ಯೇಕ FIR ದಾಖಲಾಗಿರುವಂಥದ್ದು. ವಿಲ್ಸನ್ ಗಾರ್ಡನ್ ನಾಗ, ಕುಳ್ಳ ಸೀನಾ, ನಾಗರಾಜ್ ಮೇಲೆ ಕೇಸನ್ನ ಹಾಕಲಾಗಿದೆ. ಜೈಲು ಸೂಪರಿಂಟೆಂಡೆಂಟ್ ಕೊಟ್ಟಂತ ದೂರಿನ ಮೇರೆಗೆ 3 FIR ದಾಖಲಾಗಿದೆ. ಜೈಲಿನಲ್ಲಿ ಸಿಗರೆಟ್ ಕೊಟ್ಟಿದ್ದಕ್ಕೆ ಮೊದಲ FIR, video ಕಾಲ್ ಮಾಡಿ ವೈರಲ್ ಮಾಡಿದ್ದಕ್ಕೆ ಎರಡನೇ FIR ದಾಖಲಾಗಿದೆ. ಆಕ್ಚುಲಿ ಇದೆಲ್ಲವನ್ನು ಕೂಡ ಜೈಲಧಿಕಾರಿಗಳ ಮೇಲೆ ಹಾಕಬೇಕು, ಕೊಟ್ಟಿರೋದೆಲ್ಲ ಅವರೇ. CCB ದಾಳಿ ವೇಳೆ ಬಾಕ್ಸ್ಗಳನ್ನ ಹೊತ್ತೊಯ್ದ ಬಗ್ಗೆನೂ ಕೂಡ FIR ದಾಖಲಾಗಿದೆ. ಒಟ್ಟು 3 ಪ್ರತ್ಯೇಕ FIR ಗಳನ್ನ ದಾಖಲು ಮಾಡಲಾಗಿರುವಂಥದ್ದು. ಚೇರ್ ಯಾರು ತಂದು ಹಾಕಿದ್ರು ಎಂಬುದರ ಬಗ್ಗೆನೂ ಕೂಡ ತನಿಖೆಯನ್ನ ಮಾಡಲಾಗ್ತಾ ಇರುವಂಥದ್ದು. CCB ದಾಳಿ ವೇಳೆ ಬಾಕ್ಸ್ಗಳನ್ನ ಹೊತ್ತೊಯ್ದ ಬಗ್ಗೆ FIR ದಾಖಲಾಗಿದೆ. ಅಂದ್ರೆ CCB ಅಧಿಕಾರಿಗಳು ದಾಳಿ ಮಾಡ್ಲಿಕ್ಕೆ ಹೋಗಿದ್ರು, ಆದ್ರೆ 15 ನಿಮಿಷಗಳ ಕಾಲ ಅವರನ್ನ ಹೊರಗಡೆ ನಿಲ್ಲಿಸಿ ಬಾಕ್ಸ್ ಅನ್ನ ತೆಗೆದುಕೊಂಡು ಹೋಗಲಾಗಿತ್ತು. ಅದಾದ್ಮೇಲೆ ಕೇಳಿದ್ರೆ ಅದು ಕಸದ ಬಾಕ್ಸ್ ಅಂತ ಸಮಜಾಯಿಷಿಯನ್ನ ಕೊಡ್ಲಾಗಿತ್ತಂತೆ. ಈಗ ಆಲ್ರೆಡಿ ಪರಮೇಶ್ವರ್ ಅವರು, ಗೃಹ ಸಚಿವರು, ಅಲ್ಲಿ ಪರಪ್ಪನ ಅಗ್ರಹಾರ ಜೈಲಿಗೆ ಹೋಗಿದ್ರು, ಅಲ್ಲಿ ಪರಿಶೀಲನೆ ಮಾಡಿದ್ರು. ಅದಾದ ಬಂದ ಬಳಿಕ ಮಾತನಾಡಿದ್ರು. ಬೆಳಗ್ಗೆ 7 ಜನರನ್ನ ಸಸ್ಪೆಂಡ್ ಮಾಡಿದ್ದ ಬಗ್ಗೆ ಹೇಳಿದ್ರು ಗೃಹ ಸಚಿವರು. ಈಗ ಮತ್ತಿಬ್ಬರನ್ನ ಸಸ್ಪೆಂಡ್ ಮಾಡಲಾಗಿದೆ. ಅದ್ರ ಬಗ್ಗೆ ಪರಮೇಶ್ವರ್ ಅವರೇ ಮಾತನಾಡಿದ್ದಾರೆ. ನಿಮಗೆ ತೋರಿಸ್ತಾ ಇದ್ವಿ ದೃಶ್ಯಾವಳಿಗಳಲ್ಲಿ ಪರಮೇಶ್ವರ್ ಅವರು ಮಾತನಾಡುವಂತ ಸಂದರ್ಭದಲ್ಲಿ GP Alok Mohan ಅವರಿದ್ರು, ಹಾಗೆ ಕಾರಾಗೃಹ DG ಆಗಿರುವಂತ ಮಾಲಿನಿ ಕೃಷ್ಣಮೂರ್ತಿ ಅವರು ಕೂಡ ಜೊತೆಗಿದ್ರು. ಕ್ರಮವನ್ನ ಕೈಗೊಳ್ಳಲಾಗಿದೆ.
ಈಗಾಗಲೇ ತಮಗೆ ಗೊತ್ತಿರೋ ಹಾಗೆ ಮೊನ್ನೆ ದಿವಸ
ನಮ್ಮ ಯಾರು
49 ಸಿಕ್ಕಿದೆ ಮುಂದೆ.
ಪರಪ್ಪನ ಅಗ್ರಹಾರದ
ನೈಟಾ ಪಿಚ್ ಮಾಡಿ ಕಡೆ.
ಜೈಲಿನಲ್ಲಿ ಏನು ಇನ್ಸಿಡೆಂಟ್ ನಡೆದಿದೆ, ಅದರ ಬಗ್ಗೆ ಈಗಾಗಲೇ
ಹರೀಶ್ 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 ಲೋಗೋ ಪ್ರಾಬ್ಲಮ್ ಆಗ್ತಾರೆ.
ಕ್ರಮ ತಗೊಂಡಿದ್ದೇವೆ.
ಅದೇ.
ಇನ್ಸಿಡೆಂಟ್ ಆಗಿರ್ತಕ್ಕಂಥದ್ದು ನಮಗೆಲ್ಲ ಗೊತ್ತಾದ ಮೇಲೆ
ಏನಕ್ಕೆ ಹೇಳಲ್ಲ?
ಅದಕ್ಕೆ ತನಿಖೆಯನ್ನ 7 ಜನ ಅಧಿಕಾರಿಗಳನ್ನ ಈಗಾಗಲೇ ಸಸ್ಪೆಂಡ್ ಮಾಡಿದ್ದೇವೆ.
Home minister bite.
ಅದಾದ ಮೇಲೆ ನಾನು ಈಗ ತಾನೇ ವಿಸಿಟ್ ಮಾಡಿ ಮತ್ತಷ್ಟು ಮಾಹಿತಿಗಳನ್ನು ತೆಗೆದುಕೊಂಡ ನಂತರ ಇಲ್ಲಿನ ಚೀಫ್ ಸೂಪರ್ಡೆಂಟ್, ಅವರ ಹೆಸರು Sheshamurthy
Hello, home minister bite.
Mallikarjuna Swamy, ಇವರು ಹಿರಿಯ ಅಧಿಕಾರಿಗಳು, ಈ ಬಂದಿಖಾನೆಯ ಜವಾಬ್ದಾರಿಯನ್ನು ಹೊತ್ತಂತವರು.
ಹಾಂ, ಬರ್ತಾ ಇದೆಯಾ?
ಹಾಗಾಗಿ ಅವರಿಂದ ಕೂಡ ಲ್ಯಾಪ್ಸಸ್ ಆಗಿದೆ ಅಂತ ಹೇಳಿ ಅವರನ್ನು ಕೂಡ, ಅವರಿಬ್ಬರನ್ನು ಕೂಡ ಸಸ್ಪೆಂಡ್ ಮಾಡಿದ್ದೇನೆ. ಈಗಾಗಲೇ ತಮಗೆ ಗೊತ್ತಿರೋ ಹಾಗೆ ಮೊನ್ನೆ ದಿವಸ.
ನಮ್ಮ ಯಾರು
49 ಸಿಕ್ಕಿದೆ ಮುಂದೆ.
ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್. ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಮಂಜು, ಅಂತೂ ಇಂತೂ ಕುಂಭಕರ್ಣ ನಿದ್ದೆಯಿಂದ ಎದ್ದಂತೆ ಕಾಣಿಸ್ತಾ ಇದೆ ಪೊಲೀಸ್ ಇಲಾಖೆ ಮತ್ತೆ ಸಚಿವರುಗಳು, ಹಾಗೆ ಸರ್ಕಾರ. ಈಗ ಮತ್ತಿಬ್ಬರನ್ನ ಸಸ್ಪೆಂಡ್ ಮಾಡಲಾಗಿದೆ. ಅವರ ಅಧಿಕಾರ ಏನು ಅಲ್ಲಿ? ಇನ್ನ 3 darshan ವಿರುದ್ಧನೇ FIR. ಯಾಕೆಂದ್ರೆ ಇದೆಲ್ಲವೂ ಕೂಡ darshan ಮಾಡಿರುವಂತದ್ದಲ್ಲ, ಅಲ್ಲಿರುವಂತ ಜೈಲಧಿಕಾರಿಗಳು ಮಾಡಿರುವಂತದ್ದು.
ಪೃಥ್ವಿ, ಈಗಷ್ಟೇ ಬಂದಂತಹ ಮಾಹಿತಿಯ ಪ್ರಕಾರವಾಗಿ ನಟ ದರ್ಶನ್ ವಿರುದ್ಧವೂ ಕೂಡ ಅಷ್ಟೇ FIR ನಲ್ಲಿ ಉಲ್ಲೇಖವನ್ನು, ಅಂದ್ರೆ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏನು FIR ಆಗಿದೆ, FIR ನಲ್ಲಿ ನಟ darshan ಅವರ ಹೆಸರನ್ನು ಕೂಡ ಈಗಾಗಲೇ ಸೇರಿಸಿರುವಂತದ್ರ ಬಗ್ಗೆ ಪೊಲೀಸ್ ಅಧಿಕಾರಿಗಳು ಹೇಳ್ತಾ ಇರುವಂತದ್ದು. ಯಾಕಂದ್ರೆ ಒಂದ್ ಕಡೆ ರಾಜ್ಯಾತಿಥ್ಯವನ್ನ ಕೊಡುವಂತಹದ್ದರ ಜೊತೆಗೆ ಅವರಿಗೆ ಸಿಗರೆಟ್ ಆಗಿರ್ಬೋದು, ಪ್ರತಿಯೊಂದನ್ನು ಕೂಡ ಅಷ್ಟೇ darshan ಕೂಡ ಅಷ್ಟೇ ಅಲ್ಲಿ ಪಡ್ಕೊಂಡಿರುವಂತದ್ದಕ್ಕೆ ಒಂದು ಫೋಟೋ ಕೂಡ ಅಷ್ಟೇ ಸಿಕ್ಕಿತ್ತು. ಈ ಬೆನ್ನಲ್ಲೇ ಆಗಿ ದರ್ಶನ್ಗೆ ರಾಜಾತಿಥ್ಯವನ್ನ ಅನುಭವಿಸ್ತಿರುವಂತಹ ನಿಟ್ಟಿನಲ್ಲಿ ಕೂಡ ಅಷ್ಟೇ ಒಂದು ಪ್ರತ್ಯೇಕವಾದಂತಹ ದೂರನ್ನ ಕೊಟ್ಟಿದ್ದಾರೆ. ಯಾಕಂದ್ರೆ ಅಲ್ಲಿನ ಸೂಪರಿಂಟೆಂಡೆಂಟ್ ಕೊಟ್ಟಿರುವಂತಹ ದೂರಿನಲ್ಲಿ ನಮ್ಮ ಸಿಬ್ಬಂದಿಯವರು ಯಾರೋ ಈ ರೀತಿಯಾದಂತಹ ರಾಜ್ಯಾತಿಥ್ಯ ವ್ಯವಸ್ಥೆಯನ್ನ ಮಾಡಿಕೊಟ್ಟಿದ್ದಾರೆ ಅನ್ನುವಂಥದ್ದನ್ನ ಅವರು ದೂರಿನಲ್ಲಿ ಮೆನ್ಷನ್ ಮಾಡಿದ್ದಾರೆ. ಆ ಒಂದು ಕಾರಣಕ್ಕೋಸ್ಕರ ಸಿಗರೇಟ್ ಅನ್ನ ಪಡ್ಕೊಂಡಿರುವಂತದ್ದು ವಿಚಾರವಾಗಿ ಕೂಡ ಅಷ್ಟೇ ಒಂದು FIR ಅನ್ನ ಮಾಡ್ಕೊಂಡಿದ್ದಾರೆ. ಮತ್ತೊಂದು ಕಡೆಗೆ ಒಂದು ಏನು darshan ವಿಡಿಯೋವನ್ನ ಮಾಡ್ಕೊಂಡ್ಬಿಟ್ಟು ಎಲ್ಲಾ ಕಡೆನೂ ಕೂಡ ಈಗಾಗಲೇ ವಿಡಿಯೋ ಕಾಲ್ ಅನ್ನ ಮಾತನಾಡಿರುವಂತಹ ನಿಟ್ಟಿನಲ್ಲಿ ಕೂಡ ಅಷ್ಟೇ ಈಗಾಗಲೇ ಆತನ ಮೇಲೆ ಒಂದು FIR ದಾಖಲಾಗಿರುವಂತದ್ದು. ಇದರ ಜೊತೆಗೆ ಏನು ಸಿಸಿಬಿ ಪೊಲೀಸರು ರೈಡ್ಗೆ ಅಂತ ಹೋಗ್ತಾರೆ ಶುಕ್ರವಾರ ರಾತ್ರಿ. ರೈಡ್ಗೆ ಹೋದಂತ ಸಂದರ್ಭದಲ್ಲಿ ಸುಮಾರು 15 ನಿಮಿಷಗಳ ಕಾಲ ಅಲ್ಲಿನ ಜೈಲಿನ ಸಿಬ್ಬಂದಿಯವರು ಒಳಗಡೆ ಬಿಡೋದಿಲ್ಲ. ಯಾಕಂದ್ರೆ ಯಾವ ಕಾರಣಕ್ಕೋಸ್ಕರ ಬಂದ್ರೆ ಏನು ಅಂತ ಹೇಳ್ಬಿಟ್ಟು ಅವರನ್ನ ಅಲ್ಲೇ ತಡೆದಿದ್ರು. ಹಾಗೆ ತಡೆದಂತಹ ಸಂದರ್ಭದಲ್ಲಿ ಸಿಸಿಬಿ ಅಧಿಕಾರಿಗಳ ಮುಂಭಾಗದಲ್ಲಿಯೇ ಒಂದಷ್ಟು ಬಾಕ್ಸ್ ಗಳನ್ನ ತೆಗೆದುಕೊಂಡು ಅಲ್ಲಿಂದ ಸಿಬ್ಬಂದಿಯವರು ಹೋಗಿದ್ರು. ಈ ಸಂದರ್ಭದಲ್ಲಿ ಸಿಸಿಬಿ ಅಧಿಕಾರಿಗಳು ಏನ್ ಬಾಕ್ಸ್ ಅದು ಏನು ಅಂತ ಪ್ರಶ್ನೆ ಮಾಡಿದಂತ ಸಂದರ್ಭದಲ್ಲಿ ಅದು ಕಸದ ಬಾಕ್ಸ್ಗಳು ಅನ್ನುವಂಥದ್ದು ಉತ್ತರವನ್ನು ಕೂಡ ಅಲ್ಲಿನ ಸಿಬ್ಬಂದಿಯವರು ಕೊಟ್ಟಿದ್ರು. ಈ ಹಿನ್ನೆಲೆಯಲ್ಲಿ ಆ ಒಂದು ಬಾಕ್ಸ್ ಗಳಲ್ಲಿಯೇ ಪ್ರತಿಯೊಂದು ಕೂಡ ಅಷ್ಟೇ ಜೈಲಿಂದ ಹೊರಗಡೆ ಹೋಗಿರುವಂತ ಸಾಧ್ಯತೆ ಇದೆ. ಯಾಕಂದ್ರೆ ಅಲ್ಲಿ ಬಾಕ್ಸ್ ನಲ್ಲಿ ಬಹುತೇಕ ಒಂದಷ್ಟು ಫೋನ್ಗಳಾಗಿರ್ಬೋದು, ಇನ್ನೊಂದಷ್ಟು ಸಿಗರೇಟ್ಸ್ ಆಗಿರ್ಬೋದು ಮತ್ತು ಮದ್ಯದ ಬಾಟಲ್ ಆಗಿರ್ಬೋದು, ಇದೆಲ್ಲವೂ ಕೂಡ ಅಷ್ಟೇ ಹೊರಗಡೆ ಹೋಗಿರುವಂತದ್ರ ಬಗ್ಗೆ ಅನುಮಾನ
ಸೊ ಈ 3 FIR ಅಲ್ಲಿ ಒಂದು FIR ಅಲ್ಲಿ darshan ಹೆಸರಿದೆ, ಇನ್ನು ಉಳಿದಿದ್ದಂತ 2 FIR ಅಲ್ಲಿ ಬಂದಿಖಾನೆ ಅಧಿಕಾರಿಗಳ ವಿರುದ್ಧ ಇರೋದಲ್ವಾ?
ಇಲ್ಲ. ಸದ್ಯಕ್ಕೆ ಪೊಲೀಸರು ಹೇಳುವ ಪ್ರಕಾರವಾಗಿ ಮೂರು ಪ್ರಕರಣದಲ್ಲೂ ಕೂಡ ಅಷ್ಟೇ darshan ಹೆಸರನ್ನು ಉಲ್ಲೇಖ ಮಾಡಿದೀವಿ ಅಂತ ಹೇಳ್ತಿದ್ದಾರೆ. ಯಾಕಂದ್ರೆ ಇಲ್ಲಿ ಪ್ರಮುಖವಾಗಿ darshan ಪಡ್ಕೊಂಡಿರುವಂತಹ ರಾಜ್ಯಾತಿಥ್ಯದಿಂದ ಹಿಡಿದು ಆತ ಪಡ್ಕೊಂಡು ವಿಡಿಯೋ ಕಾಲ್ ಮಾಡಿರೋದ್ರಿಂದ ಹಿಡಿದು ಜೊತೆಗೆ ಆತ ರಾಜ್ಯಾತಿಥ್ಯ ಏನ್ ಪಡ್ಕೊಂಡಿದ್ದ ಆ ಒಂದು ವಸ್ತುಗಳನ್ನ ಆತ ಅಲ್ಲಿನ ಸಿಬ್ಬಂದಿಯವರ ಮುಖಾಂತರವಾಗಿ ಹೊರಗಡೆ ಕಳಿಸಿರುವಂತಹ ಒಂದು ಆರೋಪದ ಮೇಲೆ ಕೂಡ ಅಷ್ಟೇ darshan ವಿರುದ್ಧವೇ ಮೂರು ಪ್ರಕರಣಗಳು ಕೂಡ ದಾಖಲು ಮಾಡ್ಕೊಂಡಿದೀವಿ ಅನ್ನೋಂಥ ಮಾತನ್ನ ಈಗಾಗಲೇ ಅಧಿಕಾರಿಗಳು ಹೇಳ್ತಾ ಇದ್ದಾರೆ.
ಓಕೆ ಓಕೆ
ಪೃಥ್ವಿ.
ಓಕೆ, ಧನ್ಯವಾದ ಮಂಜು ನಿಮ್ಮೆಲ್ಲ ಮಾಹಿತಿಗಾಗಿ. ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.